ಶ್ರೀಗಂಧ ಕರ್ನಾಟಕದ ಮನೆ ಮನೆಯೂ ಮನೆ ಮಾತಾಗಿರುವ ಸಸ್ಯ. ಇದು ಅತಿ ಹೆಚ್ಚು ಬೆಲೆ ಬಾಳುವ ಸಸ್ಯ. ಇದು ಪರಾವಲಂಬಿ ಗಿಡ. ಇದು ಸ್ವತಂತ್ರವಾಗಿ ಬೆಳೆಯಲಾರದು. ಇತರ ಗಿಡಗಳ ಬೇರುಗಳು ಹೀರಿಕೊಂಡ ನೀರನ್ನು ಬಳಸಿಕೊಂಡು ಬೆಳೆಯುವ ಈ ಸಸ್ಯ ಹಲವಾರು ಉಪಯೋಗಗಳಿಗೆ ಬರುತ್ತದೆ. ಇದರಿಂದ ಸುಗಂಧ ದ್ರವ್ಯಗಳು, ಸಾಬೂನು, ಕೆತ್ತನೆ ಕೆಲಸಗಳಿಗೆ ಇದನ್ನು ಬಳಸುತ್ತಾರೆ. ಇತ್ತೀಚೆಗೆ ಶ್ರೀಗಂಧದ ಕೃಷಿ ಹೆಚ್ಚಾಗಿ ಪ್ರಚಲಿತದಲ್ಲಿದೆ. ಕರುನಾಡನ್ನು ಶ್ರೀಗಂಧದ ನಾಡು ಎಂದೇ ಕರೆಯುತ್ತಾರೆ. ದೇವರಿಗೆ ಬಳಸುವ ಗಂಧದ ಕಡ್ಡಿ ಗಂಧ ಶ್ರೀಗಂಧವಾಗಿರುತ್ತದೆ. ಇದಕ್ಕೆ ಕಳ್ಳಕಾಕರ ಕಾಟ ಹೆಚ್ಚು. ಇದಕ್ಕೆ ಯಾವುದೇ ನೈಸರ್ಗಿಕ ಪ್ರತಿಗಾಮಿಗಳು ಇಲ್ಲ.